ನನ್ ಚಿನ್ನ,
ನೀನಾ ಇಲ್ಲಿಗೆ ಯಾಕೆ ಬಂದೆ?
<laughs> ನಿನ್ ಗಂಡ ನನ್ನ ತಮ್ಮನ ಬದುಕನ್ನೇ ಹಾಳು ಮಾಡ್ಬಿಟ್ಟ. ತುಂಬಿದ ಕೋರ್ಟ್ ನನಗೆ ಅವಮಾನ ಮಾಡ್ದ. ಅದಕ್ಕೆ ಸರಿಯಾದ ಬಹುಮಾನ ಕೊಡ್ಬೇಕು ಅಂತ ಬಂದೀನಿ.
ಭಾರತಿ ಎಲ್ಲಿ ಹೋದ್ಲು?
<laughs> ಶಿಕ್ಷೆಗೆ ಒಳಗಾಗಿದ್ದ ವ್ಯಕ್ತಿ ಯಾಕೆ ಪ್ರತ್ಯಕ್ಷ ಆದಂತ ನೋಡ್ತಾ ಇದೀಯಾ? ಜೈಲು ನಮ್ ಭಾಗಕ್ಕೆ ಬಚ್ಚಲ್ ಮನೆ ಇದ್ದ ಹಾಗೆ. ಯಾವಾಗ ಹೋಗ್ಬೇಕು ಅನ್ಸುತ್ತೋ ಆವಾಗ ಹೋಗ್ತೀವಿ, ಬರ್ಬೇಕು ಅಂದ ತಕ್ಷಣ ಬಂದ್ಬಿಡ್ತೀವಿ.
ನೀನ್ ಏನೇ ಆಟ ಆಡಿದ್ರು ಈ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಶೋಕ್ ಇದ್ದಾನೆ ಅನ್ನೋದನ್ನ ಮಾತ್ರ ಮರಿಬೇಡ.
ಆಹಾ, ಇನ್ ಮುಂದೆ ಅದಕ್ಕೆಲ್ಲ ನಾನು ಅವಕಾಶ ಕೊಟ್ಟಿರ್ತಾನೆ.
ಶ್ರೀಮತಿ ಭಾರತಿಯವರಿಗೆ ಮದುವೆ ಆಗಿದ್ದರೂ ಸಹ ಬೇರೆ ಗಂಡಸರ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದುದು ರುಜುವಾತಾಗಿದೆ. ಮೇಲ್ಕಂಡ ಆರೋಪಿಯ ನಡತೆಗೆಟ್ಟತನವನ್ನು ಕಂಡ ತನ್ನ ಗಂಡನನ್ನು ಅಮಾನುಷವಾಗಿ ಹತ್ಯೆಗೈದಿರುವುದಾಗಿ ಸಾಕ್ಷಿ ಆಧಾರಗಳಿಂದ ಸ್ಪಷ್ಟಪಟ್ಟಿರುತ್ತದೆ. ಆದುದರಿಂದ ಅಪರಾಧಿಗೆ IPC 314ನೇ ಸೆಕ್ಷನ್ ಪ್ರಕಾರ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ.
ಭಾರತಿ, ಗಂಡ್ಮಗು ಹುಟ್ಟಿದ್ದಕ್ಕೆ ಸಂತೋಷ ಪಡೋದ್ ಬಿಟ್ಟು ಹೀಗೆ ಅಳ್ತಾ ಇದೆಯಲ್ಲೇ ಹುಚ್ಚಿ.
ಆ ಸಂತೋಷನ ಹಂಚ್ಕೊಳ್ಳೋಕ್ ನಾನು ಅಳ್ತಿಲ್ವೇ?
ಮತ್ತೆ
ಎದೆಲ್ಲಿ ಹಾಲ್ ಬರ್ತಿಲ್ಲ. ಇಂಥ ಸಮಯದಲ್ಲಿ ಈ ಮಗು ಹೀಗೆ ಜೈಲ್ನಲ್ಲಿ ಹುಟ್ಟೋದ್ರ ಬದಲು ಸತ್ತೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು.
ಬಿಡ್ತು ಅನ್ನು, ಹಾಗೆಲ್ಲ ಅಪಶಕನ ನುಡಿಬೇಡ.
ಇಲ್ಲ, ಇನ್ಮೇಲೆ ಕಷ್ಟಗಳು ಸುರಿಮಳೆಯಾಗಿ ಬರುತ್ತೆ. ನಾಳೆ ನನ್ನ ಮಗ ಬೆಳೆದು ದೊಡ್ಡವನಾಗಿ ತಾನೊಬ್ಬ ಜೀವಾವಧಿ ಶಿಕ್ಷೆ ಅನುಭವಿಸಿರೋ ಖೈದಿ ಮಗ ಅಂತ ಗೊತ್ತಾಗೋದ್ರೆ ನಾಳೆ ಇವನು ದೇಶಕ್ಕೆ ದೊಡ್ಡ ವಿಷಕ್ರಿಮಿಯಾದ್ರೂ ಆಗಿ ಬೆಳಿಬಹುದು. ನಿಷ್ಠಾವಂತ ಲಾಯರ್ ಅಶೋಕ್ ಮಗ ಒಬ್ಬ ಕೇಡಿ ಆಗೋದಕ್ಕೆ ನಾನು ಬಿಡೋದಿಲ್ಲ.
ನಿನಗೇನು ಹುಚ್ಚಿಗೆ ಚಿಡ್ದಿದ್ಯಾ? ಈಗ ತಾನೇ ಕಣ್ಬಿಟ್ಟು ಪ್ರಪಂಚ ನೋಡ್ತಿರೋ ಈ ಮಗುನ ಸಾಯ್ಸಕ್ ನೋಡ್ತಿದ್ಯಾ? ಛೇ!
ವಾಸಂತಿ, ನನ್ನ ಮಗುಗೆ ನೀನ್ ನಿಜವಾಗ್ಲೂ ತಾಯಿ ಸ್ಥಾನ ಕೊಡ್ತೀಯಾ?
ಇವತ್ತಿನಿಂದ ಇವನ್ ನನ್ ಮಗ, ನನ್ ಮಗ ವಿಜಯ್.
ಅಮ್ಮ, ನಿನ್ನ ಹೊಟ್ಟೆಲಿ ಹುಟ್ಟಿದ ಮಗ ನಿನ್ನ ಆಂಟಿ ಅಂತ ಕರೀತಿದ್ರು, ನಿನ್ ಹೃದಯಕ್ಕೆ ನೋವಾಗ್ಲಿಲ್ವೇನಮ್ಮ?
ಬರೀ ನೋವಲ್ಲ, ಚಿತ್ರಹಿಂಸೆ ಆಗ್ತಿತ್ತು. ಆದ್ರೆ ಏನ್ ಮಾಡೋದು, ನಾನೊಬ್ಬ ಅಪರಾಧಿ ಅಂತ ಗೊತ್ತಾಗಿ ಎಲ್ಲಿ ನಿನ್ ಮನಸ್ಸು ಒಡೆದು ಹೋಗುತ್ತೋ ಅಂತ ಹೆದ್ರಿ ಎಲ್ಲಾ ನೋವನ್ನು ನುಂಗ್ಕೊಂಡು ಬದುಕ್ತಿದ್ನಪ್ಪ.
ಅದು ಅಲ್ಲದೆ ವಾಸಂತಿ ಒಬ್ಬ ತಾಯಿಗಿಂತ ಹೆಚ್ಚಾಗಿ ನಿನ್ನ ಸಾಕಿ ಬೆಳೆಸಿ ಓದಿಸಿ ವಿದ್ಯಾವಂತನಾಗಿ ಮಾಡಿ ನಿನ್ನ ನೀ ಸ್ಥಿತಿಗೆ ತಂದಿದ್ದಾಳೆ. ಇವಳಿಂದ ಆ ಹಕ್ಕನ್ ಕಿತ್ಕೊಳ್ಳೋಕೆ ನನಗ್ ಮನಸ್ಸು ಬರ್ಲಿಲ್ಲಪ್ಪ.
ನೂರಾರು ನಕ್ಷತ್ರಗಳು ಒಟ್ಟಿಗೆ ಸೇರಿದ್ರು ಚಂದ್ರನಿಗೆ ಸಾಟಿ ಆಗಲ್ಲ. ಸಾವಿರಾರು ದೇವತೆಗಳು ಸೇರಿದ್ರು ಹೆತ್ತ ತಾಯಿಗೆ ಸಾಟಿ ಆಗಲ್ಲ. ತ್ಯಾಗ ಸಹನೆಗಳ ಪ್ರತಿರೂಪ ತಾಯಿನ ಮಾತು ಸತ್ಯ ಅಮ್ಮ.
ವಿಜಯ್, ವಿಜಯ್.
ಅಮ್ಮ, ಅಮ್ಮ, ಈ ನಿನ್ನ ಮಗನಿಗೋಸ್ಕರ ಎಂಥ ತ್ಯಾಗ ಮಾಡಿದ್ಯಾ? ನಿಜವಾಗ್ಲೂ ನಿನ್ ದೇವತೆ. ಬೀದಿಲ್ ಬಿದ್ದು ದೇಶಕ್ಕೆ ವಿಷಜಂತುವಾಗಿ ಬೆಳಿಬೇಕಾಗಿದ್ದ ನನಗೆ ನಿನ್ ಸರ್ವಸ್ವನೇ ದಾರೆ ಎರೆದು ಬೆಳೆಸಿ ಸಮಾಜದಲ್ಲಿ ಎಂಥ ಒಂದು ಒಳ್ಳೆ ಸ್ಥಾನ ಕಲ್ಪಿಸ್ಕೊಟ್ಟಿದ್ಯಾ. ಈ ನಿನ್ನ ಉಪಕಾರಕ್ಕೆ ಏನೇನು ಕೊಟ್ಟರು ಸಾಲದು. ಅಮ್ಮ, ತಗೊಮ್ಮ ನನ್ನ ಪುಟ್ಟ ಕಾಣಿಕೆ.
ವಿಜಯ್, ನಿನ್ನನ್ನು ಇಷ್ಟು ವರ್ಷ ಸಾಕಿ ಬೆಳೆಸಿದ್ದು ಹಣಕ್ಕೋಸ್ಕರ ಅಂತ ತಿಳ್ಕೊಂಡಿಯಾ?
ಹಾಗಲ್ಲಮ್ಮ, ಎಷ್ಟು ವರ್ಷ ಮಗನ ಪ್ರೀತಿಯಿಂದ ವಂಚಿತಳಾದ ನನ್ನ ತಾಯಿಗೆ ಇನ್ನು ಮುಂದಾದ್ರೂ ಆ ಪ್ರೀತಿ ಸಿಕ್ಲಿ ಅಂತ ಅಷ್ಟೇ. ಅಮ್ಮ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಈ ನಿನ್ ಸಾಕು ಮಗನ ಬಿಟ್ಕೊಟ್ಬಿಡು.
ವಿಜಯ್, ನಿನ್ನ ಹೆತ್ತ ತಾಯಿ ಸಿಕ್ಬಿಟ್ಲು ಅಂತ ನಾನ್ ನಿನಗೆ ಸಾಕ್ ತಾಯಿ ಆಗ್ಬಿಟ್ನ?
ಹಾಗಲ್ಲ ವಾಸಂತಿ, ನಾನು ಕೇವಲ ನನ್ನ ಕರಳನ್ನು ಕತ್ತರಿಸ್ಕೊಟ್ಟಿದ್ದೀನಿ ಅಷ್ಟೇ. ಆದ್ರೆ ನೀನು ನಿನ್ನ ರಕ್ತನೇ ಧಾರೆ ಎರೆದು ಬೆಳೆಸಿದ್ದೀಯ. ಇಷ್ಟು ವರ್ಷ ನೀನು ತಾಯಿಯನ್ನು ತೃಪ್ತಿ ಪಡೆದಿದ್ದೀಯ. ಉಳಿದಿರೋ ಸ್ವಲ್ಪ ಕಾಲನಾದ್ರೂ ಆ ತೃಪ್ತಿ ನಾನು ಪಡಿಬೇಕು ಅನ್ನೋ ಸ್ವಾರ್ಥ ಕಣೆ. ನಿನಗ್ ಕೈ ಮುಗಿದು ಕೇಳ್ಕೊತಿದ್ದೀನಿ, ನನ್ನ ಮಗನ್ನ ನನಗ್ ಬಿಟ್ಕೊಡು, ನನ್ನ ಮಗನ್ನ ನನಗ್ ಬಿಟ್ಕೊಡು ವಾಸಂತಿ.
ಇಲ್ಲ, ನನ್ ಮಗನ್ ಬಿಟ್ಕೊಡಲ್ಲ. ನನ್ ಮಗ ವಿಜಯ್ ನಾನ್ ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ, ಬಿಟ್ಕೊಡ.
ಅಮ್ಮ, ಏನಾಯ್ತಮ್ಮ ನಿನಗೆ?
ವಿಜಯ್, ನಿನ್ನ ಹೆತ್ತ ತಾಯಿ ಸಿಕ್ಬಿಟ್ಲು ಅಂತ ನನ್ನನ್ನು ಬಿಟ್ಟು ಹೋಗಲ್ಲ ತಾನೆ?
ಅಮ್ಮ, ನನಗಿರೋ ಎರಡು ಕಣ್ಗಳಲ್ಲಿ ಯಾವ ಕಣ್ಣು ಹೋದ್ರೂ ಕಷ್ಟ ನನಗೆ. ನೀವಿಬ್ಬರು ನನಗೆ ಎರಡು ಕಣ್ಗಳಿದ್ದಾಗೆ. ಇಬ್ಬರು ತಾಯಂದ್ರ ಪ್ರೀತಿ ಪಡೆದ್ರು ನಾನು ತುಂಬಾ ಅದೃಷ್ಟವಂತ
ವಿಜಯ್.
ಅಲ್ವೇನಮ್ಮ?
ಆ ಶ್ರೀಕೃಷ್ಣನಿಗೆ ಹೆತ್ತ ತಾಯಿ ದೇವಕಿ, ಸಾಕ ತಾಯಿ ಯಶೋದೆ ಅಂತ ಕಥೆ ಕೇಳಿದ್ದೆ. ಆದ್ರೆ ಈ ಕೃಷ್ಣನ್ಗೆ ಹೆತ್ತ ತಾಯಿ ಭಾರತಿ, ಸಾಕ ತಾಯಿ ವಾಸಂತಿ ಅಂತ ಈಗ ಗೊತ್ತಾಯ್ತು. ನಿಮ್ಗೆ ಇಬ್ರು ತಾಯಂದ್ರ ಪ್ರೀತಿ ಒಟ್ಟೊಟ್ಟಿಗೆ ಸಿಕ್ಕಿದೆ Vijay. Really you are a very lucky man.
ಪ್ರೀತಿ ಸಿಕ್ಕಿದ್ ದೊಡ್ಡದಲ್ಲ ಅನಿತಾ. ನನ್ನ ತಂದೆನ ಕೊಂದು ನನ್ನ ತಾಯಿನ ಇಂಥ ದುರ್ಗತಿಗೆ ತಂದವನ್ನ ಹಿಡಿದು ಶಿಕ್ಷೆ ಕೊಡಿಸೋವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿನೂ ಇಲ್ಲ.
ವಿಜಯ್, ಅದಕ್ಕಿಂತ ಹೆಚ್ಚಾಗಿ ನಿಮ್ಗೊಂದು ದೊಡ್ಡ ಕರ್ತವ್ಯ ಇದೆ. ನಿಮ್ಮನ್ನೇ ನಂಬ್ಕೊಂಡಿರೋ ನಿಮ್ಮ ಮಮತಾಗೆ ಮೊದ್ಲು ಮದ್ವೆ ಮಾಡಿ.